ಮಹಾರಾಷ್ಟ್ರ ಗಡಿ ಭಾಗದಲ್ಲಿರುವಂಥ ಏನು ಕಾಗವಾಡ ಪಟ್ಟಣದ ಏನು ಆರೋಗ್ಯ ಇಲಾಖೆ ವಸತಿ ಗೃಹಗಳು ಸಂಪೂರ್ಣವಾಗಿ ಹಾಳಾಗಿರುವಂಥದ್ದು ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಏನು ಇಲ್ಲಿರುವಂಥ ಸಿಬ್ಬಂದಿಗಳು ಏನು ಕಾಗವಾಡ ಪಟ್ಟಣದಲ್ಲಿರುವಂಥ ಏನು ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಈಗಾಗಲೇ ಏನು ವಸತಿ ನಿಲಯಗಳನ್ನು ನೀಡಿದ್ದಾರೆ. ಆ ವಸತಿ ನಿಲಯಗಳು ಯಾವುದಕ್ಕೂ ಸಹಿತ ಯೋಗ್ಯವಾಗಿಲ್ಲ. ಇನ್ನೇನು ಕೆಲವೇ ದಿನಗಳು ಅಂದರೆ ಕೇವಲ 10 ದಿನಗಳಲ್ಲಿ ಇನ್ನೇನು ಮಳೆಗಾಲ ಪ್ರಾರಂಭವಾಗುತ್ತೆ. ಆದರೆ ಮಳೆಗಾಲ ಪ್ರಾರಂಭವಾದರೆ ಇವರಿಗೆ ಏನು ಕಟ್ಟಿಟ್ಟ ಬುತ್ತಿ, ಅದು ಮಳೆಯ ನೀರು ಬಂದಂಥ ನೀರನ್ನು, ಸಂಗ್ರಹವಾದಂಥ ನೀರನ್ನು ಹೊರಗೆ ತೆಗೆದು ಹಾಕಬೇಕು. ಇದೊಂದು ಅವರಿಗೆ ಸಂಪೂರ್ಣವಾದ ಕೆಲಸ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈಗ ನಿಮ್ಮ ದೃಶ್ಯಾವಳಿಗಳಲ್ಲಿ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಏನಂದರೆ ಈಗಾಗಲೇ ಏನು ಹಂಚಿನ ಮೇಲೆ ಈಗ ತಾಡ್ಪತ್ರೆಗಳನ್ನು ಹೊಚ್ಚಿರುವಂಥದ್ದನ್ನು ನೀವು ಈಗಾಗಲೇ ನೋಡ್ಬೋದು. ಅದೇ ರೀತಿಯಾಗಿ ಇಲ್ಲಿ ಈಗಾಗಲೇ ವಸತಿ ಗೃಹದ ಮುಂಭಾಗದಲ್ಲಿ ನಾವು ಸದ್ಯ ಇರುವಂಥದ್ದು ಏನು ಹಂಚಿನ ಮೇಲೆ ಈಗಾಗಲೇ ತಾಡ್ಪತ್ರೆಗಳನ್ನು ಹೊಚ್ಚಿ ಆಶ್ರಯವನ್ನು ಪಡ್ತಿರುವಂಥದ್ದು. ಸದ್ಯ ನಮ್ಮ ಜೊತೆ ಮಾತನಾಡಲಿಕ್ಕೆ ಆರೋಗ್ಯ ಸಿಬ್ಬಂದಿಗಳಿದ್ದಾರೆ. ಅಮ್ಮ, ಈಗಾಗಲೇ ಎಷ್ಟು ವರ್ಷಗಳಿಂದ ತೊಂದರೆ ಅನುಭವಿಸ್ತಾ ಇದ್ರಿ, ಏನಂತ?
ಸರ್, 10ರಿಂದ 12 ವರ್ಷ ಆಯ್ತು ರೀ ಇಲ್ಲಿ ನಾವು ಕೆಲಸ ಮಾಡಾಕ್ತು. ನಾವು ಇದು ಮಳೆಗಾಲ ಬತ್ತಂದ್ರೆ ನಮಗೆ ಇದು ತಲೆ ಇದು ನೋವು ರೀ. ಎಲ್ಲಿ ಇಡಬೇಕು ಬೋಗಣಿ, ಎಲ್ಲಿ ಇದು ಇಡಬೇಕು, ಇದು ನಮ್ಗೆ ಇದು ಆಗ್ತದೆ ರೀ. ಮಕ್ಕಳ ನಾವು ಸೇಫ್ ಇಲ್ಲ ರೀ ಇಲ್ಲಿ. ಆದ್ರೂ ನಾವು ಕೆಲಸ ಮಾಡ್ತೇವೆ ಅಂದ್ರೆ ಒಂದು ಸ್ವಲ್ಪ ನೋಡ್ಕೋಬೇಕಲ್ಲ ಯಾರಾದರೂ.
ಈಗ ನಿಮ್ಮ ಫ್ಯಾಮಿಲಿ, ಕುಟುಂಬ ಅಂತ ಹೇಳಿ ಇರುತ್ತೆ, ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕಾಗುತ್ತೆ.
ಹಾಂ ಸರ್. ಹಾಂ ಸರ್.
ಅದನ್ನೆಲ್ಲ ಬಿಟ್ಟು ಇನ್ನು ಕೆಲವೇ 10 ದಿನಗಳಲ್ಲಿ ಮಳೆಗಾಲ ಕೂಡ ಪ್ರಾರಂಭವಾಗುತ್ತೆ. ಈ ವಿಚಾರ
ಅದೇ ಈ ವಿಚಾರ ಮಾಡೇ ನಾವು ಹೇಳಾಕತ್ತವ್ರ ಸರ್ಕಾರಕ್ಕೆ ರೀ, ಒಂದು ಸ್ವಲ್ಪ ನಮ್ಮ ಕಡೆ ಗಮನ ಹಚ್ಚಿರಿ ನೋಡಿರಿ, ಏನು ಹಾಕಿ ಕೊಡ್ತಾರೆ ನೋಡಿರಿ ನಮ್ಗೆ ಏನ್ರ ಮಾಡಿ ಒಂದು ಸ್ವಲ್ಪ ಹೊಸದು ಏನ್ರ ಕಟ್ಟಿ ಕೊಟ್ರು ನಡೀತದೆ. ಇದು ಹೋದ ಸಲನೂ ಹೇಳಿದ್ದೇವೆ ರೀ ನಾವು, ಗೌರ್ಮೆಂಟ್ಗೆ ಹೇಳಿದ್ದೇವೆ ರೀ, ಖರೆ ಯಾರೂ ಇನ್ನೂವರೆಗೆ ಆ ಥರದ್ದು ಏನು ತೊಗೊಂಡೇ ಇಲ್ಲ ರೀ ಕಾರ್ಯ.
ಈಗ ನೀವು ಬಂದು ಎಷ್ಟು ವರ್ಷ ಆಯಿತು, ಆಮೇಲೆ ಎಷ್ಟು ವರ್ಷದಿಂದ ತೊಂದರೆ ಅನುಭವಿಸ್ತಾ ಇದ್ದೀರಂತ?
10 ವರ್ಷರೇ ಆಯ್ತು ರೀ ಸರ.
ಆವಾಗ
ಅದ್ರಲಿಂದ ಅದೊಂದು 2 ವರ್ಷ ಒಂದು ಸ್ವಲ್ಪ ಚಲೋ ಅನ್ನಿಸ್ತು. ಆಮೇಲೆ ತಾಡ್ಪತ್ರೆ ಹಾಕಿದ್ರು 1 ವರ್ಷ 2 ವರ್ಷ ಸರಿ ಹೋಗ್ತದೆ, ಮತ್ತು ಅದು ಯಥಾಸ್ಥಿತಿ ಇದ್ದಂಗೆ ಇರಲಿ ಮ್ಯಾಮ್ ಸರ್. ಅದು.
ಇನ್ನೊಬ್ರು ಸಿಬ್ಬಂದಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ಏನು ತೊಂದರೆ ಇದೆ ಸರ್?
ಸರ್ ನಮಸ್ತೆ, ನನ್ನ ಹೆಸರು ರವಿ ಅಂತ. ಸರ್, ಇಲ್ಲಿ ನಾವು ಒಂದು 9 ವರ್ಷ ಆಯಿತು. 9 ವರ್ಷದಿಂದ ನಾ ಯಾವಾಗ ಇಲ್ಲಿ ಹೊರಗಾದ್ರೆ ಮನೆ ಇದು ಬಾಡಿಗೆ ತೊಗೋಬೇಕಾದ್ರೆ ಸರ್ ಕಾಸ್ಟ್ಲಿ ಅದ. ನಮಗೆಲ್ಲ ಪೇ ಮಾಡಿ ಇದು ಮಾಡೋದು ಇದು ಆಗ್ತದೆ. ಮತ್ತು ಹೊರಗೂ ಜಲ್ದಿ ನಮ್ಗೆ ನಿಯರ್ ಹಾಸ್ಪಿಟ್ಲ್ ಇರ್ಬೋದು, ನಾವು ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ ಆಗ್ತೇವೆ, ನಿಯರ್ ಹಾಸ್ಪಿಟ್ಲ್ ಮನೆ ಬೇಕಾಗ್ತದೆ ಸರ್, ಬಟ್ ಸಿಗುತ್ತಿಲ್ಲ. ಹಾಗಾಗಿ ನಾವೇನು ಮಾಡಿದೇವೆ ರೀ, ಇದೇ ಕ್ವಾರ್ಟರ್ಸ್ ಬಂದೇವೆ. ಇದೇ ಬಂದ ಹಿಡಿದು ಏನು ಮಾಡ್ರು, ಅವಾಗ ಬಂದನ್ ಇದ್ದನ್ ಹಿಡಿದು ಅದು ಸೋರು ಸ್ಟಾರ್ಟ್ ಆಗಿದೆ. ಪ್ರತಿ ಮಳೆಗಾಲ ಬತ್ತು ಸೋರುತ್ತೆ. ನಾವೇನು ಮಾಡ್ತೀವಿ, ಈ ಥರ ತಾಡ್ಪತ್ರೆ ನಾವೇ ಸ್ವತಃ ಖರ್ಚು ಮಾಡಿ 10,000 8,000 ತಾಡ್ಪತ್ರೆ ತರ್ತೀವಿ, ಮ್ಯಾಗ ಹಾಕ್ತೀವಿ ಸರ್. ಮತ್ತು ಇದಾಗ್ತದೆ, ಅದು ಒಂದು ವರ್ಷ ಮತ್ತೆ ವೇಸ್ಟ್ ಆಗುತ್ತೆ, ಮತ್ತು 10 ವರ್ಷ ಮತ್ತೆ ಚೇಂಜ್ ಮಾಡ್ತಿರ್ತೇವೆ. ಸೊ ಇದೇ ಥರ ನೀವು ವರ್ಷನೂ ಕಂಪ್ಲೇಂಟ್ ಆಗ್ತಾಯಿದೆ, ವರ್ಷನೂ ಮೀಡಿಯಾ ಮುಂದೆ ಇನ್ನೂ ವರ್ಷನೂ ಮಾಹಿತಿ ಕೊಡ್ತಿದ್ದೇವೆ, ಬಟ್ ಏನೂ ಆಗಿಲ್ಲ. ಇದು ಸರಿ ಆದರೂ ಸರ್ಕಾರ ನಮ್ಮ ಕಡೆ ಗಮನ ಕೊಟ್ಟು ಆರೋಗ್ಯ ಸಿಬ್ಬಂದಿಗಳಿಗೆ ಒಂದು ಚಲೋ ಇರುವಂಥ ವಸತಿ ಮಾಡಿಕೊಡ್ಬೇಕು. ಅಪಾರ್ಟ್ಮೆಂಟ್ ಥರ ಮಾಡಿಕೊಟ್ರೆ ನಮಗೆ ಖುಷಿ ಆಗುತ್ತೆ ಸರ್.
ಏನು ಹೇಳ್ತೀರಾ ಆರೋಗ್ಯ ಸಚಿವರಾಗಿರ್ಬೋದು, ಸ್ಥಳೀಯ ಶಾಸಕರಿಗೆ ಏನು ಹೇಳಿಕೆ ಸರ್?
ಅದೇ ಸರ್, ನಮ್ಮ ಕಡೆ ನೋಡಿ ಕೇಸಿಂದ ನಮ್ಮೆಲ್ಲ 11 ಫ್ಯಾಮ್ಲಿ ಅದಾವೆ ಸರ್ ಇಲ್ಲಿ. ಸೊ ಎಲ್ಲರಿಗೂ ಸ್ವಲ್ಪ ಇದು ಮಾಡಿ ಒಂದು ವಾಸಸ್ಥಳ ಕೊಟ್ಟರೆ ಎಲ್ಲರಿಗೂ ಅವ್ರಿಗೆ ನಾವು ಫ್ಯಾಮ್ಲಿ ವತಿಯಿಂದ ಏನೋ ಒಂದು ಕೃತಜ್ಞತೆ ತಿಳಿಸ್ತೇವೆ ಸರ್.
ಏನು ಕಳೆದ 10 ವರ್ಷಗಳಿಂದ ಈಗಾಗಲೇ ಏನು ವಾಸ ಮಾಡ್ತಿರುವಂಥದ್ದು ಆರೋಗ್ಯ ಇಲಾಖೆ ಸಿಬ್ಬಂದಿಗಳಿಗೆ ಸೂರಿನ ವ್ಯವಸ್ಥೆ ಮಾಡಿ ಅಂತ ಹೇಳಿ ಈಗಾಗಲೇ ನ್ಯೂಸ್ ಫಸ್ಟ್ ಜೊತೆ ಮಾಹಿತಿ ಹಂಚಿಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ಸಂಜಯ್ ಕೌಲಿಗೆ, ನ್ಯೂಸ್ ಫಸ್ಟ್, ಚಿಕ್ಕೋಡಿ.